ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪತ್ರಿಕಾಗೋಷ್ಠಿ ಬ್ಲಾಕ್ ನೇತೃತ್ವದಲ್ಲಿ ಕರೀಲಿಕ್ಕೆ ಅವರು ಉದ್ದೇಶ ಏನು ಅಂತಂದರೆ, ಸನ್ಮಾನ್ಯ ಶಾಸಕರಾದಂಥ ಭರತ್ ಶೆಟ್ಟಿ ಅವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟರು. ಹೊಯ್ಗೆ ವಿಷಯದಲ್ಲಿ ಗುರುಪುರ ಗ್ರಾಮದ ಅಡ್ಡೂರು ಗ್ರಾಮವನ್ನು ಮಿನಿ ಪಾಕಿಸ್ತಾನ ಅಂತ ಹೇಳಿದರು. ಅಫ್ಕೋರ್ಸ್ ನಮಗೆ ಮತ್ತೆ ಮತ್ತೆ ಜನಪರ ಮತ್ತು ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಹೊರತುಪಡಿಸಿದ ಚರ್ಚೆಯನ್ನು ಮತ್ತೆ ಮತ್ತೆ ವೇದಿಕೆಯಲ್ಲಿ ಮಾಡಲಿಕ್ಕೆ ನಮಗೂ ಕೂಡ ಹಿಂಸೆ ಆಗ್ತಾ ಇದೆ. ಆದರೆ ಎದುರುಗಡೆಯಿಂದ ಪ್ರತಿಪಕ್ಷದಿಂದ ಬರುವಂಥದ್ದು ಅದೇ ಸಂಗತಿಗಳಾಗುವಾಗ ಕೆಲವೊಂದಿಷ್ಟು ಉತ್ತರಗಳನ್ನು ನಾವು ಕೊಡದೇ ಇರಲಿಕ್ಕೂ ಆಗೋದಿಲ್ಲ ಒಂದು. ಆದರೂ ಕೂಡ ಇತ್ತೀಚಿನ ರಾಜ್ಯಪಾಲರ ನಡವಳಿಕೆಯ ಬೆಳವಣಿಗೆಯಲ್ಲಿ ಕರಾವಳಿಯಲ್ಲಿ ನಡೆಯತಕ್ಕಂಥ ಕಾಂಗ್ರೆಸ್ ಮತ್ತು ಬಿಜೆಪಿಯ ಸರ್ಕಾರದ ಇದು ಪಕ್ಷಗಳ ನಡುವೆ Congress is not happy and we are not interested to continue such ಏನು ಮಾತಿನ ಯುದ್ಧ ಒಂದು. ಆದರೆ ಇಲ್ಲಿ ಈಗ ನಾನು ನೇರವಾಗಿ ಭರತ ಶೆಟ್ಟಿಯವರ ಹತ್ರ ಒಬ್ಬ ಶಾಸಕರಾಗಿ ಕೆಲವೊಂದು ಪ್ರಶ್ನೆಗಳನ್ನು ಅವರಿಗೆ ನಾವು ಕೇಳಬೇಕಾಗಿದೆ. ಒಂದು, ನೀವು ಗಣಿಗಾರಿಕೆಯ ಬಗ್ಗೆ ಇದು ಹೊಯ್ಗೆ ಮತ್ತು ಕೆಂಪು ಕಲ್ಲಿನ ಗಣಿಗಾರಿಕೆ ಇಂಥ ಈ ವಿಷಯದಲ್ಲಿ ನೀವು ಆಪಾದನೆಯನ್ನು ಮಾಡಿದ್ದೀರಿ. ನಿಮ್ಮ ಸರ್ಕಾರ ಇದ್ದಾಗ ಭರತ್ ಶೆಟ್ಟರೆ 50 ಕೋಟಿ ರೂಪಾಯಿ ಹಸಿರು ಪೀಠದಿಂದ ದಂಡ ಆಗಿದೆ. ಅದು ಹೊಯ್ಗೆ ತೆಗಿಲಿಕ್ಕೆ ಒಬ್ಬ ವಿರುದ್ಧ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಹಸಿರು ಪೀಠಕ್ಕೆ ಹೋದ ಕೇಸ್. ಇದರ ಕಾಂಟ್ರಾಕ್ಟರ್ ಯಾರಾಗಿದ್ದರು ಅಂತ ನನಗೆ ಗೊತ್ತಿಲ್ಲ, ನೀವು ಹೇಳಬೇಕು ಮುಂದಿನ ಪ್ರೆಸ್ ಮೀಟಲ್ಲಿ. ಅದೇ ರೀತಿ ಬಜ್ಪೆಯಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆ ಒಂದು ಕೇಸ್ ದಾಖಲಾಗಿದೆ ಒಂದು 10 ದಿವಸದ ಹಿಂದೆ. ಅದರದ್ದು ಕಾಂಟ್ರಾಕ್ಟ್ ಯಾರು ಅಂತಲೂ ನಮಗೆ ಮಾಹಿತಿ ಇಲ್ಲ, ಅದು ನೀವು ಹೇಳಬೇಕು ಯಾರು ಅಂತ. ಮೂರನೇದು, ಅತ್ಯಪಾಡಿಯಲ್ಲಿ ಸುನಿಲ್ ಬಜಿಲ್ಕೇರಿಯವರು ಒಂದು ಹೋರಾಟ ಮಾಡ್ತಾರೆ ಮರಳುಗಾರಿಕೆ ವಿರುದ್ಧ. ರೈಲ್ವೆ ಮಂತ್ರಿಗೆ ದೂರ ಹೋಗ್ತದೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತದೆ. ಸನ್ಮಾನ್ಯ ಭರತ್ ಶೆಟ್ಟಿ ಅವರು ಯಾವ ಕ್ರಮ ತಗೊಂಡಿದ್ದಾರೆ ಅಂತ ಅವರು ಮುಂದೆ ಜನರಿಗೆ ಮಾಹಿತಿಯನ್ನು ಕೊಡಬೇಕು. ಇದರ ಜೊತೆಗೆ ಗುರುಪುರ ಬ್ರಿಡ್ಜ್ ಎರಡೂ ಕಡೆ ಹೊಯ್ಗೆಯನ್ನು ಅಕ್ರಮವಾಗಿ ರಾಶಿ ಹಾಕಿದಾರಲ್ಲ, ಅದರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರೇ ದೂರು ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರೇ ದೂರು ಸಲ್ಲ, ಯಾಕೆಂದರೆ ನೇರವಾಗಿ ಎಲ್ಲರೂ ಹೇಳುದು ಅಲ್ಲಿ ಎಲ್ಲ ಪಾರ್ಟಿಯವರು ಇದ್ದಾರೆ ಅಂತ ಒಂದು ತೇಲು ಬಿಡುವ ಹೇಳಿಕೆಗಳನ್ನು ಕೊಟ್ಟು ಬಿಡ್ತಾರೆ. ನಾವು ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಿರ್ಬೋದು ಅಲ್ಲಿ, ಆದರೆ ನಾವು ಅದನ್ನು ನಿಲ್ಲಿಸಿದ್ದೇವೆ, ನಾವು ಅದಕ್ಕೆ ದೂರು ಕೊಡ್ತಾ ಇದ್ದೇವೆ. ಗಣಿಗಾರಿಕೆ ಇಲಾಖೆಯಲ್ಲಿ ದೂರಿದೆ, ಇದು ನಮ್ಮ ಸೈಡಿಂದ. ಈಗ ಭರತ್ ಶೆಟ್ಟರು ಹೇಳಬೇಕು, ನಮ್ಮ ಮೇಲೆ ಆರೋಪ ನೀವು ಮಾಡಿದ್ರಲ್ಲ, ಜೊತೆಗೆ ನೀವು ಯಾಕೆ, ನಿಮಗೆ ನಾನು ನೆನಪು ಮಾಡಬೇಕಾಗ್ತದೆ ಮತ್ತೆ ಮತ್ತೆ, ದಯವಿಟ್ಟು ಶಾಸಕರೇ ಅಭಿವೃದ್ಧಿಯ ಬಗ್ಗೆ ಮಾತಾಡಿ. ಆಗ್ತದೆ ಒಂದೊಂದು ಸಾರಿ ರಾಜಕೀಯ ಅಂದರೆ ಪರಸ್ಪರ ಹೇಳಿಕೆ, ಪ್ರತಿ ಹೇಳಿಕೆಗಳು, ಬೈಗಳಗಳು. It's a common phenomena in the political life, but it should not be habitual. We should not be habitual, either any party. ಈಗ ನೀವು ಈ ರೀತಿಯ ಏನು the war with the words should not lead towards the war with the sword. ಈಗ ನಾವು ಹೀಗೆ ಜಗಳ ತಕ್ಕೊಂಡು ಮಾತಾಡ್ತಾ ಮಾತಾಡ್ತಾ ಹೋದರೆ ಮತ್ತೆ ಕತ್ತಿಗಾಳಗಕ್ಕೆ ಇಳಿತಾರೆ. ಅದು ಯಾರು ಇಳಿಯೋದು? ಯುವಕರು ಇಳಿಯೋದು. ಭರತ್ ಶೆಟ್ರೆ, ನಾನು ಬರೋದಿಲ್ಲ, ಇಲ್ಲಿ ಕೂತವ್ರು ಯಾರು ಬರೋದಿಲ್ಲ. ನಾವು ಅದಕ್ಕೆ ಕಾಂಗ್ರೆಸ್ನವರು ಸ್ಪಷ್ಟವಾಗಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೇವೆ, ಇದನ್ನು ನಿಲ್ಲಿಸಿ. ನಾವು ಕೂಡ ನಿಯಂತ್ರಣ ಹೇರಿಕೊಳ್ತಾ ಇದ್ದೇವೆ, ಸ್ವಯಂ ನಿಯಂತ್ರಣ ಹೇರಿಕೊಳ್ತಾ ಇದ್ದೇವೆ, ನೀವು ಹೇರಿಕೊಳ್ಳಿ ಅಂತ. ಆದರೆ ಅವರು ಕೇಳ್ತಾ ಇಲ್ಲ. ಈ ಪಾಕಿಸ್ತಾನ ಇದೆಲ್ಲ ಬೇಕಿತ್ತ? ಈಗ ನಾನೊಂದು ಮಿನಿ ಪಾಕಿಸ್ತಾನ ಅಂದರೆ ಏನರ್ಥ? ಸವರ್ನಿಟಿ ಆಫ್ the ಕಂಟ್ರಿಯನ್ನು ಅವರು ಕ್ವಶನ್ ಮಾಡಿದಾಗ ಅಲ್ಲ ಒಬ್ಬ ಶಾಸಕ, ಭಾರತದ ಸಮಗ್ರತೆಯ ಬಗ್ಗೆ ಒಬ್ಬ ಶಾಸಕನಿಗೆ ಸಂಶಯ ಇದೆ. ಮಂಗಳೂರು ನಗರದ ಒಳಗೆ ಒಂದು ಮಿನಿ ಪಾಕಿಸ್ತಾನ ಇದೆ ಅಂತ ಆದರೆ ಅದಕ್ಕೆ ಕಾರಣ ಯಾರು? ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಅವರು ಕಾರಣರಾಗ್ತಾರೆ. ಈ ದೇಶದ ಎಲ್ಲ ಕೇಂದ್ರ ಸರ್ಕಾರದ ಎಲ್ಲ ಇಂಟೆಲಿಜೆನ್ಸ್, ರಕ್ಷಣಾ ಖಾತೆ, ಸೈನಿಕರು, ಜೊತೆಗೆ ಗೃಹ ಖಾತೆಗೆ ಅವರು ಮಾಡಿದ ಅವಮಾನ. ಪ್ರತಿಯೊಬ್ಬ ಭಾರತೀಯರಿಗೂ ಇದೊಂದು ಅಪಮಾನದ ಹೇಳಿಕೆ. This such Pakistan, ಅದು ಪಾಕಿಸ್ತಾನ, ಇಲ್ಲಿ ಪಾಕಿಸ್ತಾನ ಹೇಳುವ the repeated statement of the Sangh Parivar is an insult to the every citizen of the country. ಹಾಗಿದ್ರೆ ಇವ್ರು ಏನು ಮಾಡ್ತಾಯಿದ್ರು? ಇವ್ರು ಯಾವ ರಿಪೋರ್ಟನ್ನು ಇವರು ಕೊಟ್ಟಿದ್ದಾರೆ? Is an MLA, elected MLA. ಯಾವ ರಿಪೋರ್ಟನ್ನು ಇವರು ಸರ್ಕಾರಕ್ಕೆ ಕೊಟ್ಟಿದ್ದಾರೆ? ಇಲ್ಲಿ ಅಡ್ಡೂರು ಗ್ರಾಮದಲ್ಲಿ ಪಾಕಿಸ್ತಾನ ಆಗಿದೆ ಹೇಳುವುದಕ್ಕೆ ಯಾವ ಕಾರಣಗಳನ್ನಾದರೂ ಇವರು ಸರ್ಕಾರದ ಗಮನ ಸೆಳೆದಿದ್ದಾರಾ? ಜಿಲ್ಲಾಡಳಿತದ ಗಮನವನ್ನು ಸೆಳೆದಿದ್ದಾರಾ? ಇಲ್ಲ. ಇದೆಲ್ಲವೂ ಒಂದು ಬಾಲಿಶ ಹೇಳಿಕೆ ಅಂತ ಆದರೆ ಸನ್ಮಾನ್ಯ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಭಾರತೀಯರ ಕ್ಷಮೆ ಕೇಳಬೇಕು. ಇದ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ, ನಿಮ್ಮ ಮೇಲೆ ದೂರು ದಾಖಲಿಸ್ತೇವೆ. It is, as a law student, it is impractical. I know that it won't comes under any section, but ಇದನ್ನು ಈ ಈ ಈ ಭಾವನಾತ್ಮಕ ಪ್ರಚೋದನೆಯನ್ನು ಯಾಕೆ ಮಾಡ್ತೀರಿ ನೀವು? 4 ಬೂತ್ ಇದೆ ಭರತ್ ಶೆಟ್ಟಿ ಅಡ್ಡೂರಲ್ಲಿ. ಈ 4 ಬೂತಲ್ಲಿ 1,000 ಓಟನ್ನು ನೀವು ತಗೊಂಡಿದ್ದೀರಲ್ಲ, ಅವರು ಪಾಕಿಸ್ತಾನಿಯರ? You want to call them your voters as a Pakistanis?
ನೀವು ಯಾವುದೋ ಕೋಪ, ಯಾರ ಮೇಲೋ ಕೋಪ, ಯಾರ್ಯಾರ ಮೇಲೋ ಯಾಕೆ ತೀರಿಸ್ತೀರಿ? ಸಮಸ್ಯೆ ಏನಾಗಿದೆ ಅಂದರೆ, it's A quite ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೇನೆ ನಾನು. ಮಂಗಳೂರು ಮತ್ತು ಸುರತ್ಕಲ್ ಕ್ಷೇತ್ರದ MLAಗಳು ಮಾತ್ರ ಯಾಕೆ ಈ ರೀತಿ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ. ಕರಾವಳಿ ಭಾಗದಲ್ಲಿ 13 ಜನ ಶಾಸಕರಿದ್ದಾರೆ ಅಲ್ವಾ? 13ರಲ್ಲಿ ನಮ್ಮದು ಖಾದರ್ ಮತ್ತು ಪುತ್ತೂರಿದು ಅಶೋಕ್. ಯಾಕೆ ಬಂಟ್ವಾಳದವರು ಮಾತಾಡೋದಿಲ್ಲ, ಮೂಡುಬಿದ್ರೆಯಲ್ಲೂ ಮಾತಾಡೋದಿಲ್ಲ, ಸುಳ್ಯದವರು ಮಾತಾಡೋದಿಲ್ಲ? ಯಾಕೆ? ಯಾಕೆಂತಂದರೆ it is a internal politics of the BJP is disturbed Mister Kamath and Bharat Shetty. ಏನಾಗಿದೆ ಅಂದರೆ, ನಮ್ಮ MP ಅವರೊಟ್ಟಿಗೆ ನಂದನ ಮಲ್ಯ ಅಂತೇಳಿ ಹೊಸ ಕ್ಯಾಂಡಿಡೇಟ್ ಹೇಳಿ ಆಲ್ಮೋಸ್ಟ್ ಅವರು ತಿರುಗಾಡ್ಲಿಕ್ಕೆ ಶುರು ಮಾಡಿ ಆಗಿದೆ. ಸೊ ಇವರಿಗೆ ಕೋಪ ಅಲ್ಲಿದೆ. ಇವರು ಇಲ್ಲಿ ಏನಾದರೂ ಒಂದು ಎಬ್ಬಿಸಿ ಹಾಕುವಂತ ನಮ್ಮ ಮೇಲೆ ಹಾರೋದು, ಮುಸ್ಲಿಮರ ಮೇಲೆ ಹಾರೋದಂತೆ, ಕ್ರಿಶ್ಚಿಯನ್ರ ಮೇಲೆ ಹಾರೋದಂತೆ. ಅಲ್ಲಿ ಯಾರೋ ಒಬ್ಬರು ಲೇಡಿ ಕ್ಯಾಂಡಿಡೇಟ್ ಭರತ್ ಶೆಟ್ಟಿಯ ವಿರುದ್ಧ ಒಬ್ಬರು ಲೇಡಿ ಶೆಟ್ಟಿ ಅಂತ, I don't know, ಅವರು ಏನೋ ಶುರು ಮಾಡ್ಕೊಂಡಿದ್ದಾರಂತೆ. ಅವ್ರಿಗೆ ಅಲ್ಲಿ ಇರಿಸು ಮಿರಿಸು. ಸೊ ನಾನಿದ್ದೇನೆ, ನಾವು ಯಾರು ಫ್ರಂಟಲ್ಲಿದ್ದೇವೆ ಅಂತ ತೋರಿಸಲಿಕ್ಕೆ ಯಾಕ್ರೀ ನಮ್ಮ ತಲೆ ತಿಂತೀರಿ? ಜನರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ? ಈಗ ಜನ ನನಗೂ ತುಂಬ ಜನ, they called me yesterday, many people, respected citizens. ನಾನು ತುಂಬ ಜನರಿಗೆ ಮಾತಾಡ್ತೇನೆ, ಅಡ್ವೈಸ್ ತಗೊಳ್ತೇನೆ. ಇವನ್ I senior press reporters ಹತ್ರ ಒಂದು ಪ್ರೆಸ್ ಮೀಟ್ ಮಾಡೋ ಮೊದಲು ನಾನು ಮಾತಾಡ್ತೇನೆ. ಯಾಕೆ ಹೆಗಡೆ ಅವರೇ ಬಂದ್ ಮಾಡಿ ಒಮ್ಮೆ, ಎಂಥದ್ದಿದು? ನಮ್ಮ ನಿನ್ನೆ I met our leader Hariprasad ಅವ್ರು ಹೇಳಿದ್ರು, ಈ ಬೈಗಳಿಗೆಲ್ಲ ತಿರುಗೇಟ್ ಕೊಡ್ಲಿಕ್ಕೆ ಹೋಗ್ಬಿಟ್ಟು ಅದು ನೆವರ್ ಎಂಡಿಂಗ್ ಹೆಗಡೆ ಅವರೇ. ಸಿ, ಬಟ್ ನಾವು ಪ್ರತಿರೋಧವನ್ನು ಮಾಡದಿದ್ದರೂ ಪಾರ್ಟಿಯ ಕಾರ್ಯಕರ್ತರು ಡಿಮೋರಲೈಸ್ ಆಗ್ತಾರೆ. ಈಗ ನಾವು ಪದೇ ಪದೇ ಹೇಳ್ತೇವೆ ಕಾರ್ಯಕರ್ತರಿಗೆ, ಹಿಂಸಾತ್ಮಕ ಪ್ರಚೋದನೆಗಳಿಗೆ ಹೋಗಬೇಡಿ ಅಂತ ನಿನ್ನೆ ಕೂಡ ಹೇಳಿದ್ದೇವೆ, ಪ್ರೆಸ್ ಮೀಟಲ್ಲಿ ಹೇಳ್ತೇವೆ. ಇವರು ಐವನ್ನ ಮನೆಗೆ ಕಲ್ಲು ಹೊಡೆದ ಮೇಲೆ ರಿಯಾಕ್ಷನ್ ಹೇಗೆ ಕೊಟ್ಟದ್ದು ಇವರು? ಐವನ್ನ ತಲೆಗೆ ಬೂರೊಡಿತ್ತುಂಟು, ಐವನ್ನ ತಲೆಗೊಡಿಬೇಕಿತ್ತು, ಅದು ಲೇಟಾಯಿತು, ನಾವು ಚಪ್ಪಲಿಯಲ್ಲೇ ಹೊಡಿತೇವೆ. ಯಾರನ್ನು ಪ್ರವೋಕ್ ಮಾಡೋದು ನೀವು? ನಾನು ಹೇಳ್ತಾ ಇದ್ದೇನೆ BJPಯ ಪರಿವಾರದ ಯುವ ಕಾರ್ಯಕರ್ತರಿಗೆ, ನಾವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತೆ ಮತ್ತೆ ಎಚ್ಚರಿಕೆಯನ್ನು ಕೊಡ್ತೇವೆ. ನಾವು ರಾಹುಲ್ ಗಾಂಧಿ ಅವರು ಹೇಳಿದಂತಹ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿಯ ತೆರೆಯುವ ಕಾನ್ಸೆಪ್ಟೇ ಈ ದೇಶದ ಪರಿಕಲ್ಪನೆಯಾಗುತ್ತದೆ ಮುಂದಿನ ದಿನಗಳಲ್ಲಿ. ಅದುವೇ ಕಾಂಗ್ರೆಸ್ಸಿನ ಚಳುವಳಿಯಾಗಿತ್ತು, ಆಗುತ್ತದೆ. ಆ ಕಾಲನ್ನು ನಮ್ಮ ಕಾರ್ಯಕರ್ತರಿಗೆ ಕೊಟ್ಟ ಹಾಗೆ BJPಯ ಯುವ ಕಾರ್ಯಕರ್ತರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ನಿಮ್ಮ ಲೀಡರ್ಗಳು ಪ್ರವೋಕ್ ಮಾಡ್ತಾರೆ ಅಂತ ನೀವು ಏನೇನೋ ಮಾಡಲಿಕ್ಕೆ ಹೋಗಬೇಡಿ. ಯಾವ ಲೀಡರ್ಗಳು ಯಾರ ಸಹಾಯಕ್ಕೂ ಬರುವುದಿಲ್ಲ. ದಯವಿಟ್ಟು ರಾಜಕೀಯವನ್ನು ರಾಜಕೀಯವಾಗಿ ಮಾಡಿ.
ಈಗ ನಮ್ಮಲ್ಲಿ ನಾವು ಕಲ್ಲೊಡೆದ್ರು ನಮ್ಮ ಇದರಲ್ಲಿ, ನಾವು ಮರುದಿವಸ ಹೇಳಿತ್ತು ಸಾರಿ ಅಂತ ಹೇಳಿತ್ತು, ಕ್ಷಮಿಸಿ ಅಂತ ಹೇಳಿತ್ತು. ನಮ್ಮ ಟಿವಿಯಲ್ಲಿ ಹೋದಂಥ ಲೋಕಲ್ ಟಿವಿಗಳಿಗೆ ಹೋದ ವಕ್ತಾರರು ಕೂಡ ಕೈ ಮುಗಿದು ಸಾರಿ ಅಂತ ಹೇಳಿದರು. ಆಗಬಾರ್ದಿತ್ತು ಅದು ಅಂತ ಅದನ್ನೂ ಹೇಳುವುದಿಲ್ಲ ಇವರು. ಅಂದರೆ ಇವರ ಪೊಲಿಟಿಕಲ್ the inside conflict ಅದರದ ರಿಫ್ಲೆಕ್ಷನ್ ಇದು. ಏನು ಇವರ ಬಿಹೇವಿಯರ್, it's a reflection ಇದು ಬೋತ್ MLAs. ಇಲ್ಲ ನೀವು ಜಸ್ಟ್ ಇಮೇಜ್ ಮಾಡಿ, ಬೇರೆ ಯಾವ MLAಗಳಿಗೆ ಏನು ಸಮಸ್ಯೆ ಇಲ್ಲ, ಇವರಿಬ್ಬರದ್ದು ಇಡೀ ದಿನ ಇದ್ದೀವಿ. ಪಾಕಿಸ್ತಾನ ಅಲ್ಲಿ ಮಿನಿ ಪಾಕಿಸ್ತಾನ, it's a sense, have any sense? ಉಳ್ಳಾಳದ ಪಾಕಿಸ್ತಾನ ಹೇಳೋದು, ಇಲ್ಲಿ ಪಾಕಿಸ್ತಾನ ಹೇಳೋದು. ಹಾಗಿದ್ರೆ ನಾನೊಂದು ಕೇಳ್ತೇನೆ, ನೀವು ಏನು ಮಾಡಿದ್ದೀರಿ ಶಾಸಕರಾಗಿ? MP ಅವರಿದ್ದಾರೆ ಲೋಕಸಭೆಯಲ್ಲಿ, MP ಅವರು ಈ ಬಗ್ಗೆ ಏನಾದ್ರು ಮಾತಾಡಿದಾರಾ ಅಲ್ಲಿ ಮಿನಿ ಪಾಕಿಸ್ತಾನ ಆಗಿದೆ ಅಂತ? ನಾನು I request Government of Karnataka Home Department, of course legally ಅಲ್ಲ ಇದು, ಬಟ್ ಅವರಿಗೊಂದು ನೋಟಿಸ್ ಕೊಡೋದು ಒಳ್ಳೆಯದು. ಇದೇನೆಂದರೆ ಪಾಕಿಸ್ತಾನ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲಿ ಏನಾಗಿದೆಯಪ್ಪ, ಯಾರು ಬಂದಿದ್ದಾರೆ ಪಾಕಿಸ್ತಾನದಿಂದ, ಒಂದು ಸ್ವಲ್ಪ ವಿವರಣೆ ಕೊಡಿ ಅಂತ ಇವರಿಗೆ ಗೃಹ ಇಲಾಖೆ ಕೇಳಬೇಕು, ಸೆಂಟ್ರಲ್ ಗೌರ್ಮೆಂಟ್ನವರು ಮೇನ್ ಕೇಳಬೇಕು. ಇದು ಎಲ್ಲರಿಗೂ ಇನ್ಸಲ್ಟ್ ಅಲ್ವಾ ಪದೇ ಪದೇ ಹೇಳೋದು? ಒಮ್ಮೆ ಕಡೆ ಹೇಳ್ತೀರಿ. ಏನಾಗಿದೆ ಅಂದರೆ ಭರತ್ ಶೆಟ್ಟರಿಗೆ BJPಗೆ ಬ್ಯಾರಿಗಳು ಜೈ ಹೇಳಿದರೆ ಅವರು ಭಾರತೀಯರು, ಮುಸ್ಲಿಮರು. ಕಾಂಗ್ರೆಸ್ಸಿಗೆ ಜೈ ಹೇಳಿದರೆ I Beary, Prabhakar ಭಟ್ರ ಸ್ಟೈಲ್, ರಾಷ್ಟ್ರದ್ರೋಹಿ. ಇಲ್ಲಿ ಅಲ್ಪಸಂಖ್ಯಾತ ಘಟಕ ಉಂಟಲ್ಲ ನಿಮ್ಮದು BJPದು, RSSನಲ್ಲಿ ಮುಸ್ಲಿಂ ವೇದಿಕೆ ಉಂಟಲ್ಲ, ಅಲ್ಲಿ ಮುಸ್ಲಿಮರು ಇಟ್ಕೊಂಡಿದ್ದೀರಲ್ಲ, ಬೆರಳೆಣಿಕೆ ಎಷ್ಟಿದ್ದಾರೆ? ನೀವು ಹೇಗೆ ನೀವು ಮಾತಾಡೋದು? ಯಾರನ್ನು ಮಾತಾಡೋದು? ಅವರೊಟ್ಟಿಗೆ ಹೋದರೆ ಪಾಸ್, ಅವರೊಟ್ಟಿಗೆ ಇಲ್ಲ ಅಂದರೆ ಅದು ಊರೇ ಪಾಕಿಸ್ತಾನ. ಆ ಅಯೋಧ್ಯೆಯೇ ಅವರಿಗೆ ಓಟ್ ಕೊಡಲಿಲ್ಲ ಅಂತೇಳಿ ಅಯೋಧ್ಯೆಯ ಇಡೀ ನಗರವೇ ಹಿಂದೂ ವಿರೋಧಿ, ಅಯೋಧ್ಯೆಯ ನಗರದ ಯಾವ ಹಿಂದೂ ಅಂಗಡಿಗಳಿಗೂ ಹೋಗಬೇಡಿ ಅಂತ ಇಡೀ ಫೇಸ್ಬುಕ್ ತುಂಬ ಹಾಕ್ತೀರಿ. ರಾಮ ಆ ದೇಗುಲ ಕಟ್ಟಿದ ಅವನನ್ನು ಗುಡಿಸಲಿನಿಂದ ತಂದು ನಾವು ಮಂದಿರ ಕಟ್ಟಿದ್ದು, ಅವನಿಗೆ ಗುಡಿಸಲೇ ಬೆಸ್ಟ್ ಇತ್ತು ಅಂತೇಳಿ ಸ್ಟಾರ್ಟ್ ಮಾಡ್ತೀರಿ. ಅವ ನಮ್ಮ ದೇವರೇ ಅಲ್ಲ ಅಂತ ಬರೀತೀರಿ. ಅದಕ್ಕೋಸ್ಕರ ಅಗೇನ್ I repeatedly ನಾವು ಹೇಳ್ತಾ ಇರೋದು, BJPಯವರು ಯಾರಾದರೂ ದಯವಿಟ್ಟು ಹಿರಿಯರು ಕಾಮತ್ರವರಿಗೆ ಮತ್ತು ಭರತ್ ಶೆಟ್ಟರಿಗೆ ಅಡ್ವೈಸ್ ಮಾಡಬೇಕು. You do the politics with development work. Rajiv Gandhi ಆರೋಗ್ಯ ಕೇಂದ್ರಕ್ಕೆ 70 ಲಕ್ಷವನ್ನು ಭರತ್ ಶೆಟ್ಟರೆ ಅನುದಾನ ತರ್ತೇನೆ ಅಂತೇಳಿ, 70 ಕೋಟಿ ಆರೋಗ್ಯ ಕೇಂದ್ರ ಸುರತ್ಕಲ್ ಕ್ಷೇತ್ರದಲ್ಲಿ ಏನಾಯಿತು ಸಾರ್ 4 ವರ್ಷದಿಂದ?
ಸುರತ್ಕಲ್ ನಗರದಲ್ಲಿ ಮಾರುಕಟ್ಟೆ, ಮಾರ್ಕೆಟ್ ಗೊತ್ತು ನಿಮಗೆಲ್ರಿಗೂ ಏನಾಯಿತು? ನಮ್ಮ ಬೆಂದು ಇದು ಬೋಂದೆಲ್ ಸರ್ಕಲಲ್ಲಿ ಒಂದು ಸರ್ವಜ್ಞ ಪ್ರತಿಮೆ ಇದೆ, ದಯವಿಟ್ಟು ನೋಡಿ. ಈಗಲೇ ಅದರದ ಪಳೆ ಅದೆಲ್ಲ ಕಿತ್ತು ಕಿತ್ತು ಬೀಳ್ತಾ ಇದೆ. ಯಾರಿಗೆ ನೀವು ಪಾಠ ಮಾಡೋದು? ಅಂತಹ ಪ್ರತಿಮೆಗಳಿಗೆ ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೂ ನಿಮಗೆ ಪುರ್ಸೊತ್ತಿಲ್ವಾ? ನಿಮ್ಮ ಇದೇ ಮಾರುಕಟ್ಟೆಯಲ್ಲಿ ಡೆಂಗ್ಯೂ ಸೊಳ್ಳೆಗಳಿದೆ ಅಂತೇಳಿ ಒಂದು ಚಾನಲ್ನವರು ದೊಡ್ಡ ಪ್ರೋಗ್ರಾಮ್ ಮಾಡಿದ್ದನ್ನು ಜನ ನಿಮಗೆ ಬೈದದ್ದನ್ನು ನಾವು ನೋಡಿದ್ದೇವೆ. ಮಂಗಳೂರು ನಗರದಲ್ಲಿ ವೇದವ್ಯಾಸ ಕಾಮತ್ರಿಗೆ ಜನಪರವಾದಂಥ ಮಾತಾಡಲಿಕ್ಕೆ, ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ವಿಷಯವೇ ಇಲ್ವಾ? ಹೋಗಲಿ, ಕಾಂಗ್ರೆಸ್ಸಿನ ವಿರುದ್ಧವಾಗಿ ಜನಪರವಾಗಿ ನೀವು ಇಂಥದ್ದು ಹೀಗೀಗೆ ಜನ ವಿರೋಧಿ ಆಗಿದೆ ಅಂತ ಹೇಳಲಿಕ್ಕೆ ವಿಷಯವೇ ಇಲ್ವಾ? ಎಲ್ಲಿ ನೋಡಿದರೂ ಪಾರ್ಕಿಂಗಿನ ಸಮಸ್ಯೆ. ಸೆಂಟ್ರಲ್ ಏನು ಹಳೆಯ ಬಸ್ ಸ್ಟ್ಯಾಂಡ್ ಇತ್ತಲ್ಲ, ಅಲ್ಲಿ ಸುತ್ತಮುತ್ತ ಅಂಗಡಿಯವರು ಮೊನ್ನೆ ಹೇಳ್ತಾರೆ, ನಮಗೆ ನರಕ ಆಗಿ ಹೋಗಿದೆ ಅಂತ. ಎಲ್ಲ ಸಣ್ಣ ಅಂಗಡಿಗಳಿರುವ ಕಡೆ ಫುಟ್ಪಾತಿಗೆ ಏನು ಹೇಳ್ತಾರೆ, ಆ ಸೈಡಿಗೆ ಇದನ್ನ ಹಾಕ್ತಾರಲ್ಲ, ಬೇಲಿ ಸೈಡಿಗೆ ಫುಟ್ಪಾತಿನ. ಅದೇ ದೊಡ್ಡ ದೊಡ್ಡ ಮಾಲ್ ಮತ್ತು ಅದರ ಎದುರಿಗೆ ಓಪನ್ ಇಟ್ಟಿದ್ದಾರೆ. ಆ್ಯಂಡ್ ನಮಗಿವತ್ತು ಇನ್ನು ಸದ್ಯಕ್ಕೆ ಈ ರೀತಿಯ ವಿಷಯಗಳನ್ನು ನಾವು ಎತ್ತಬಾರ್ದು ಅಂತ ಇದ್ದೇವೆ. ಆದರೆ ನಾವು ಮತ್ತೆ ಮತ್ತೆ ನಾವು ಅದಕ್ಕೆ ಕರಿತೇವೆ ನಿಮ್ಮನ್ನು. ನೀವು ಇಲ್ಲ ಇಲ್ಲ ನಾವು ವಾಪಸ್ ಅಲ್ಲಿಗೆ ಹೋಗ್ತೇವೆ ಅಂತಂದರೆ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ. Let people decide. ನಾನು ಜನರಿಗೆ ಈ ಮೂಲಕ ಹೇಳೋದಿಷ್ಟೇ, ನಾವು ಮಾತಾಡ್ತಾ ಇರೋ ಇಶ್ಯೂವನ್ನು ನೀವು ತಿಳ್ಕೊಳ್ಳಿ, ಅವರು ಮಾತಾಡೋದನ್ನು ನೀವು ಕೇಳಿ. ಇಲ್ಲಿ ಹೋದರೆ ಯಾರಾದರೂ ಚಪ್ಪಲಿಯಲ್ಲಿ ಹೊಡಿತೇವೆ. ಸಿ ವೆರಿ, ನನಗೆ ನನ್ನ 40 ವರ್ಷದ ಕರಾವಳಿಯ ರಾಜಕೀಯದ ಅನುಭವದಲ್ಲಿ ಒಬ್ಬ ಶಾಸಕನ ಮನೆಗೆ ಕಲ್ಲು ಹೊಡೆದದ್ದು ಅಥವಾ ಚಪ್ಪಲಿಯಲ್ಲಿ ಹೊಡಿತೇನೆ ಹೇಳುವಂಥದ್ದು, ಒಬ್ಬ ರಾಷ್ಟ್ರೀಯ ನಾಯಕನಿಗೆ ಕೆನ್ನೆಗೆ ಹೊಡಿ ಹೇಳುವಂಥದ್ದು BJPಯಲ್ಲೂ ಆ ಕಲ್ಚರ್ ಇರಲಿಲ್ಲ ಹಿಂದೆ. I have worked with Doctor V S Acharya, I have worked with ಯಾರು ಯೋಗೀಶ್ ಭಟ್ ಟೈಮಲ್ಲಿ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಇದ್ದರೂ ಕೂಡ ಒಂದು gentlemanship was there in the politics, a basic discipline ಇತ್ತು. ಇದು ಸೌಹಾರ್ದತೆಯೂ ಇಲ್ಲ, ಏನೂ ಇಲ್ಲ, ಕೆರಳಿಸುವುದು. ಈಗ ಅದನ್ನು ಪಾಪ ಈ 1,000 ಓಟ್ ಕೊಟ್ಟರಲ್ಲ ಭಾಸ್ಕರ್ ಇದು ಇವರಿಗೆ, ಯಾರಿಗೆ, ನಮ್ಮ ಭರತ್ ಶೆಟ್ಟರಿಗೆ, ಅವ್ರು ಎಂಥದ್ದು ಪಾಪ ಅವ್ರಿಗೆ is not an insult mini Pakistan ಅಂತ ಹೇಳಿದರೆ?
ಮರಳುಗಾರಿಕೆದು ಡೀಟೇಲ್ಸ್ ನಿಮಗೆ ಕೊಟ್ಟಾಯಿತು, ಅಭಿವೃದ್ಧಿಯ ವಿಷಯದಲ್ಲಿ ನಾವು ಕೊಟ್ಟಾಯಿತು. ಅಗೇನ್ ನಾವು ಹೇಳ್ತೇವೆ, ದಯವಿಟ್ಟು ಇದನ್ನು ನಿಲ್ಲಿಸುವ, ಪರಸ್ಪರ ಕೆಸರು ಎರಚಾಟವನ್ನು ನಿಲ್ಲಿಸುವ. ನಾವೆಲ್ಲಿಯೂ ಕೂಡ we have not started it. It has the begin from their side and from the our side. ಅದಕ್ಕೋಸ್ಕರ ಈ ಹೊಯ್ಗೆ ವಿಷಯದಲ್ಲಿ ನಿಮ್ಮ ಮೇಲೆ ನಿಮ್ಮ ಆಪ್ತರೆಷ್ಟಿದ್ದಾರೆ, ನಾನು ಯಾರ ಹೆಸರು ಹೇಳಿಲ್ಲ. ಈ ಮೊದಲು ಹೇಳಿದ ಪ್ರಕರಣಗಳದ್ದನ್ನೆಲ್ಲ ಅವ್ರು ಹೇಳಬೇಕು. ಬಜಪೆಯಲ್ಲಿ ಯಾರ ಮೇಲೆ ಕೇಸಾಗಿದೆ, ಮರವೂರಿನಲ್ಲಿ ಯಾರ ಮೇಲೆ ಕೇಸಾಗಿದೆ, 50 ಕೋಟಿ ಹಗರಣದಲ್ಲಿ ಅಂದರೆ ಹಸಿರು ಪೀಠ ದೂರು ಕೊಟ್ಟಾಗ ಅದು ಯಾರಿಗೆ ಅಗ್ರಿಮೆಂಟ್ ಆದದ್ದು, ಇದನ್ನೆಲ್ಲ ನೀವೇ ಹೇಳಬೇಕು, ನಾವು ಹೇಳೋದಿಲ್ಲ. ಏರಿಯಾ ಎಷ್ಟು ಚಂದ ಉಂಟು, ಏರ್ಪೋರ್ಟ್ ಇದೆ, ಈಚೆಯಿಂದ ಪೋರ್ಟ್ ಕನೆಕ್ಟಿವಿಟಿ ಇದೆ, ರೋಡ್ ಕನೆಕ್ಟಿವಿಟಿ ಇದೆ, ರೈಲ್ವೆ ಕನೆಕ್ಟಿವಿಟಿ ಇದೆ. ಇಷ್ಟೊಂದು ಕನೆಕ್ಟಿವಿಟಿ ಇರುವಾಗ ಅವರ MP ಇದ್ದರು, ಈಗಲೂ ಅವರ MP ಇದ್ದಾರೆ. ಒಂದು ಉದ್ಯಮ, ಕೈಗಾರಿಕೋದ್ಯಮಗಳನ್ನು ಬೆಳವಣಿಗೆ ಮಾಡಲಿಕ್ಕೆ ಭರತ್ ಶೆಟ್ಟರು ಯಾವುದಾದ್ರೂ ನೀಲಿ ನಕ್ಷೆಯನ್ನು ಸಾರ್ವಜನಿಕರಿಗೆ ಕೊಟ್ಟದ್ದುಂಟಾ? ಒಂದೇ SEZಲ್ಲಿ ಅನೇಕ ಇಂಡಸ್ಟ್ರಿಗಳು ಖಾಲಿ ಮಾಡಿ ಹೋಗಿದ್ದಾರೆ. ಅಲ್ಲಿ ಖಾಲಿ ಜಾಗ ಇದೆ. ಸರ್ಕಾರ ಕಷ್ಟಪಟ್ಟು ಪಾಪ ಬಡವರು ಜನಗಳೆಲ್ಲ ಅಭಿವೃದ್ಧಿಗೆ ಅಂತ SEZಲ್ಲಿ ಜಾಗ ಕೊಟ್ಟಿದ್ದಾರಲ್ಲ, ಅನೇಕ ಇಂಡಸ್ಟ್ರಿಗಳಲ್ಲಿ ಇಲ್ಲ ಈಗ. ಆ ಜಾಗದಲ್ಲಿ ಏನಾದರೂ ನೀವು ಇಂಡಸ್ಟ್ರಿ ಮಾಡಲಿಕ್ಕೆ ನಿಮ್ಗೆ ಯೋಚನೆ ಇಲ್ವಾ? ನೀವೇನಾದರೂ ಅದ್ರ ಬಗ್ಗೆ ಒಂದು ಜಿಲ್ಲೆಯಲ್ಲಿ ಸಂವಾದ ಮಾಡ್ತಾ ಇದ್ದೀರಾ? ಮಾಡಿದ್ದೀರಾ ಒಂದು ಸಂವಾದ? ಬೇಸಿಕಲಿ ಯಾರು ನಮ್ಮ ಕಾಮತ್ ಸಾಹೇಬರು ಮತ್ತು ಭರತ್ ಶೆಟ್ಟಿ ಅವರು ಒಂದು ಸಂವಾದ ಕಾರ್ಯಕ್ರಮ ಅಭಿವೃದ್ಧಿಗೋಸ್ಕರ ನೀವು ಮಾಡಿದ್ದುಂಟಾ? ಈ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳ ಇದು ಸಾರಿ ನಿರುದ್ಯೋಗಿಗಳಿಗೆ ಏನಾಗಬೇಕು, ಕೆಲಸ ಹೇಗೆ ಉತ್ಪಾದನೆ ಮಾಡಬೇಕು, ಒಂದು ಸಂವಾದವನ್ನು ನೀವು ಮಾಡುವುದಿಲ್ಲ, ಮಾಡೋರಿಗೆ ಬಿಡುವುದಿಲ್ಲ. ನಾವು ಮಾತಾಡ್ತೇವೆ ಹೇಳುವಾಗ ನಿಮ್ಮದು ಸ್ಟಾರ್ಟ್, ಅದೇ ರಿಪೀಟೆಡ್ ವರ್ಡ್, ಮಿನಿ ಪಾಕಿಸ್ತಾನ, ಬಿಹಾರಿ, ಪರ್ಬು ಸ್ಟಾರ್ಟ್, ಅಲ್ಲಿಗೆ ಎಲ್ಲ ಡೈವರ್ಟ್. ಸೊ ನಾವು ಈಗ ಸ್ಟಾರ್ಟ್ ಮಾಡಿದ್ದೇವೆ, ಭರತ್ ಶೆಟ್ಟಿ ಅವರು ಕಂಟಿನ್ಯೂ ಮಾಡಬೇಕು. I request Bharath Shetty and Vedavyasa Kamath, ಅಭಿವೃದ್ಧಿಯ ವಿಷಯದ ಬಗ್ಗೆ ನೀವು ಕಂಟಿನ್ಯೂ ಮಾಡಿ. ನಾವೀಗ ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ. That's a challenge. ಮತ್ತು ಆ ಮಿನಿ ಪಾಕಿಸ್ತಾನ ಹೇಳಿದ ವಿಷಯದಲ್ಲಿ Bharath Shetty should have an ask an apology of the country.
ಅದೊಂದು ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ರು ಇರುವಂಥ ಸೌಹಾರ್ದತೆಯುಳ್ಳ ಊರದು. ನೀವು ಇಲ್ಲ, ನೀವು ಇನ್ಫಾರ್ಮೇಷನ್ ಕೊಡಬೇಕು ಪೊಲೀಸಿಗೆ ಅದು ಹೇಗೆ ಪಾಕಿಸ್ತಾನ ಆಗಿದೆ ಅಂತ. Otherwise you are insulting your own prime minister and the home minister. ಅವ್ರು ಏನು ಮಾಡ್ತಾ ಇದ್ದಾರೆ ಆಗಿದ್ರೆ, ಇದು ಮಿನಿ ಪಾಕಿಸ್ತಾನ ಆಗಿದೆ ಅಂತಂದರೆ ನೀವು ಅಪಲೈಸ್ ಮಾಡಿ ಮತ್ತು ಅಭಿವೃದ್ಧಿಯ ಕಾರ್ಯಕ್ರಮಕ್ಕೆ ಬನ್ನಿ. ಭರತ್ ಶೆಟ್ರೆ, SEZಲ್ಲಿ ಏನು ಮಾಡ್ತೀರಿ, ಏನು ಮಾಡೋಣ? ನಮ್ಮದು ರಾಜ್ಯ ಸರ್ಕಾರ ಉಂಟು, ನಾನು ಬರ್ತೇನೆ. ಕೇಂದ್ರ ಸರ್ಕಾರ ನಿಮ್ಮದುಂಟು, ಬರಲಿ MP ಅವರು, ಸಂವಾದ ಮಾಡುವ. ಇಂಡಸ್ಟ್ರಿಯಲಿಸ್ಟ್ ಒಟ್ಟಿಗೆ ಸಂವಾದ ಮಾಡಿ, ಚೇಂಬರ್ ಆಫ್ ಕಾಮರ್ಸ್ ಅವರೊಟ್ಟಿಗೆ ಅದು ಸಂವಾದ ಮಾಡುವ. ಈ ಜಿಲ್ಲೆಗೆ ಏನಾಗಬೇಕು, ಎಷ್ಟು ನಿರುದ್ಯೋಗ ಇದೆ, ಎಷ್ಟು ನಿರುದ್ಯೋಗ ಇತ್ತು, ಇದೆ, ಇನ್ನು ಆಗಬೇಕು, ಚರ್ಚೆ ಮಾಡುವ. ಇಲ್ಲಿಯ ರೋಡ್ಗಳ ಬಗ್ಗೆ ಚರ್ಚೆ ಮಾಡುವ. ಈಗ ಅಲ್ಲಿ ಏನು ನಂತೂರಲ್ಲಿ ಇದು ಎಂಥದ್ದು ಫ್ಲೈಓವರ್, ಅದು ಇನ್ನು ಮತ್ತೆ ಆಮೇಲೆ ಬಾಯ್ ಬಾಯ್ ಪಡ್ಕೊಳ್ಳೋದು ಬೇಡ. I request, humbly request the media people also, ದಯವಿಟ್ಟು ಅದನ್ನ ಈಗ ಎಂತ ಅಂತ ಈಗಲೇ ನೋಡಿಯಪ್ಪ ಸ್ವಲ್ಪ. ಮತ್ತೆ ಇನ್ನು 10 ವರ್ಷ ಆಗೋದು ಬೇಡ ಅದು. ಮತ್ತೆ ಯಾರು ಆಚೆ ಈಚೆ ಓಡಾಡಲಿಕ್ಕೂ ಇಲ್ಲ ಅಂತ ಆದಿತ್ತು. ಡಿಸ್ಕಸ್ ಮಾಡುವ. So thank you. ಏನಾದ್ರು ಕೇಳಲಿಕ್ಕುಂಟಾ? It is the rights on as per the constitution. I welcome it.
ಅಂದ್ರೆ ನೀವು ಹೇಳ್ತಾ ಇರೋದು ಐವನ್ ಡಿಸೋಜ ಅವರ ಮೇಲೆ?
ಅಲ್ಲಲ್ಲ, ಅವರಿಗೆ ಪ್ರತಿಭಟನೆ ಮಾಡುವ ಹಕ್ಕುಂಟು, ಅವರು ಮಾಡಲಿ.
ಅವ್ರು ಹೇಳ್ತಾರೆ, ರಾಜ್ಯಪಾಲರ ವಿರುದ್ಧ ಆ ರೀತಿ ಅಸಂವಿಧಾನಿಕ ಹೇಳಿಕೆ ನೀಡಿದ್ರಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ನೋಡಿ, ಮತ್ತೆ ಮತ್ತೆ ನಾನು ಅದನ್ನು ನಿನ್ನೆ ಕೂಡ ಹೇಳಿದ್ದೇವೆ, ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೇವೆ. ಐವನ್ ಡಿಸೋಜರ್ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೇವೆ. ಮತ್ತು ರಿಪೀಟೆಡ್ಲಿ ಅದನ್ನೇ ಎಷ್ಟು ಹೇಳೋದು? ಸ್ಪಷ್ಟವಾಗಿ ನಾವು ಹೇಳಿದ್ದೇವೆ ಅದನ್ನು. ಸೊ ನಾನು ಈಗ ಇವತ್ತಿನ ಪ್ರೆಸ್ ಮೀಟಲ್ಲಿ ನಾನು this is the issue. ಮತ್ತು ಐವನ್ ಡಿಸೋಜರ್ ಅವರಿಂದ ಪ್ರತಿಭಟನೆ ಮಾಡುವ ಸ್ವಾತಂತ್ರ್ಯ ಹಕ್ಕು ಅವರಿಗಿದೆ, ನಾವು ಅದನ್ನು ತಡೆಯುವುದಿಲ್ಲ. ಕಾಂಗ್ರೆಸ್ ಸಾಧ್ಯವಾದಷ್ಟರ ಮಟ್ಟಿಗೆ ಶಾಂತಿ ಸಹನೆಯಿಂದ ವರ್ತಿಸಲಿಕ್ಕೆ ನಮಗೆ ಮಾರ್ಗದರ್ಶನವೂ ಇದೆ, ಜನರ ಅಭಿಪ್ರಾಯವೂ ಇದೆ. ನಾವು ಅದಕ್ಕೆ ಗೌರವ ಕೊಡ್ತೇವೆ. ನಾವು ಶಾಂತಿ ಮತ್ತು ಸಹನೆಯಿಂದ ವರ್ತಿಸ್ತೇವೆ.
ಈಗ ಭರತ್ ಶೆಟ್ಟರ್ ವಿರುದ್ಧ ಏನಾದರೂ ಕೇಸ್ ದಾಖಲಿಸ್ತೀರಾ?
ಇದಕ್ಕೆ ಆ್ಯಸ್ ಪರ್ the law legal case ಆಗೋದಿಲ್ಲ. ಈ ಶಬ್ದಗಳು, the words what you have used, it never comes under the purview of the any section.
Sentiments of
ಅದು ಅದರಲ್ಲೂ ಕೂಡ ಇಲ್ಲ. ಲಾಯರ್ಸ್ಗಳೆಲ್ಲ ನೋಡ್ತಾರೆ, ಅದು ಆಗೋದಿಲ್ಲ. ಬಟ್ ನಾನೇನು ಹೇಳ್ತಾ ಇರೋದು ಅಂತಂದರೆ, ಅವರಿಗೆ ಗೃಹ ಇಲಾಖೆ ಒಂದು ನೋಟಿಸ್ ಕೊಟ್ಟು ವಿವರಣೆ ಕೇಳಬೇಕು ಅಂತ. ಅದು ಮಿನಿ ಪಾಕಿಸ್ತಾನ ಅಂದರೆ ಯಾಕೆ ಆಗಿದೆ, ಅಲ್ಲಿ ಯಾರಿದ್ದಾರೆ, ಅಲ್ಲಿಯ ಸಿಟಿಜನ್ಸ್ ಯಾರು, ಪಾಕಿಸ್ತಾನದವರು ಎಷ್ಟು ಜನ ಇದ್ದಾರೆ, on which angle you have issued such statement, it is an insult to the national security. ಅದನ್ನು ಕೇಳಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.